ಸೂರ್ಯನು ಮುಳುಗಿದನೆಂದು ಅಳುತ್ತಾ ಕುಳಿತರೆ ನಕ್ಷತ್ರವನ್ನು ನೋಡುವ ಭಾಗ್ಯವನ್ನು ಕಳೆದುಕೊಳ್ಳುವಿರಿ ಎನ್ನುವ ಮಾತೊಂದಿದೆ. ಎಲ್ರಿಗೂ ನಮಸ್ಕಾರ, ನಾನು ವಿಷ್ಣು ಪಾಂಬೂರು, ಹೊಸದೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ. ಬಂಟ್ವಾಳ ನಗರವು ನೇತ್ರಾವತಿ ನದಿ ತೀರದಲ್ಲಿ ಹಾಗೂ ರಾಷ್ಟ್ರೀಯ ಹೆದ್ದಾರಿ 75ರ ಪಕ್ಕದಲ್ಲಿ ಮಂಗಳೂರು ನಗರದಿಂದ ಪೂರ್ವ ದಿಕ್ಕಿನಲ್ಲಿ 25 ಕಿಲೋಮೀಟರ್ ದೂರದಲ್ಲಿರುವುದಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಕಾರ್ಣಿಕ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾದ ಶ್ರೀ ನರಹರಿ ಪರ್ವತ ಸದಾಶಿವ ದೇವಸ್ಥಾನ. ಬೆಳಗಿನ ಜಾವ ಸುಮಾರು 7:45ರ ಹೊತ್ತಿಗೆ ಮನೆಯಿಂದ ಬೀಳ್ಕೊಟ್ಟ ನಾವು ಸುಮಾರು 9ರ ಆಸುಪಾಸಿಗೆ ನರಹರಿ ಪರ್ವತ ತಲುಪಿದೆವು. ಬೈಕಿನಲ್ಲಿ ಕೂತು ಕೂತು ಸುಸ್ತಾದಂಥ ನನ್ನ ಶ್ರೀಮತಿಯಂತೂ ಮೆಟ್ಟಿಲುಗಳನ್ನು ಕಂಡು ಹೌಹಾರಿದಳು. ಆದರೆ ಕ್ಯಾಮರಾ ಕಣ್ಣಿಗೆ ಬಿದ್ದ ಕೂಡಲೇ ನಗುಮುಖದೊಂದಿಗೆ ಸಲೀಸಾಗಿ ಮೆಟ್ಟಿಲುಗಳನ್ನು ಹತ್ತತೊಡಗಿದಳು. ಈ ಮೆಟ್ಟಿಲುಗಳನ್ನು ಹತ್ತಬೇಕಾದರೆ ನಮ್ಮ ಕುಟುಂಬ ವೈದ್ಯರು ಹೇಳಿದ ಮಾತೊಂದು ನೆನಪಾಯಿತು, ನಿಮ್ಮ ಶ್ರೀಮತಿಯವರಿಗೆ ವ್ಯಾಯಾಮದ ಅಗತ್ಯವಿದೆ ಎಂದು. ಆದರೆ ಇಲ್ಲಿಯ ಮೆಟ್ಟಿಲುಗಳನ್ನು ಹತ್ತುತ್ತಿರಬೇಕಾದರೆ ಇಂತಹ ಇನ್ನೂ ಹಲವಾರು ದೇವಾಲಯಗಳಿಗೆ ಭೇಟಿ ನೀಡಿದ್ದೇ ಆದರೆ ಯಾವ ವ್ಯಾಯಾಮದ ಅಗತ್ಯವಿಲ್ಲ ಎನ್ನುವಂಥ ಕಹಿ ಸತ್ಯದ ಜ್ಞಾನೋದಯ ಈ ಮೆಟ್ಟಿಲುಗಳ ಮೇಲೆ ನನಗಾಯಿತು. ಆ ಬುದ್ಧನಿಗೆ ಬೋಧಿವೃಕ್ಷದ ಕೆಳಗಡೆ ಜ್ಞಾನೋದಯವಾದಂತೆ ಈ ಬುದ್ಧನಿಗೆ ಮೆಟ್ಟಿಲುಗಳ ಮೇಲೆ ಜ್ಞಾನೋದಯವಾಯಿತಂತೆ ಎನ್ನುವ ಭಾವನೆ ಹಲವರಿಗೆ ಬರಬಹುದೇನೋ. ಅದೇನೇ ಇರಲಿ, ತಮಾಷೆ ಬದಿಗೊತ್ತಿ ವಿಚಾರದೆಡೆಗೆ ಬರುವ. ಇಷ್ಟೊಂದು ಮೆಟ್ಟಿಲುಗಳನ್ನು ಹತ್ತಿ ಬಂದ ಮೇಲೆ ದೇವರ ದರ್ಶನದ ಖುಷಿ ಒಂದು ಕಡೆಯಾದರೆ, ಮತ್ತೊಂದು ಇಲ್ಲಿಯ ವಿಶೇಷತೆ ಏನೆಂದರೆ ವರ್ಷದ 12 ತಿಂಗಳು ಕೂಡ ಈ ಪರ್ವತದ ಮೇಲೆ ಇರುವಂಥ 4 ತೀರ್ಥಕೆರೆಗಳಲ್ಲಿ ನೀರು ತುಂಬಿಕೊಂಡಿರುತ್ತದೆ. ಕಣ್ಣೆದುರು ದೇವಾಲಯ ಕಂಡರೂ ಕೂಡ ಪ್ರಥಮವಾಗಿ ತೀರ್ಥಕೆರೆಗಳಿಗೆ ಹೋಗಿ ಬಂದೇ ದೇವರಿಗೆ ಪ್ರಾರ್ಥನೆ ಸಲ್ಲಿಸುವುದು ಇಲ್ಲಿಯ ವಿಶೇಷತೆ. ನಾವು ಇಲ್ಲಿ ಭೇಟಿ ನೀಡಿದ ಸಮಯ ಏಪ್ರಿಲ್ ತಿಂಗಳು. ಈ ಪರ್ವತದ ಮೇಲಿರುವಂಥ ಗಿಡ ಮರಗಳು ಹಚ್ಚ ಹಸುರಾಗಿದ್ದು ಪ್ರಕೃತಿಯ ಸೌಂದರ್ಯವನ್ನು ದ್ವಿಗುಣಗೊಳಿಸಿದೆ. ಮಣ್ಣಿನ ನೆಲದ ಮೇಲೆ ಇರುವಂಥ ಗಿಡ ಮರಗಳೇ ಬಾಡಿ ಹೋಗಬೇಕಾದರೆ ಇಲ್ಲಿಯ ಪರ್ವತದ ಬಂಡೆ ಮೇಲೆ ಇರುವಂಥ ಮರಗಳು ಜನರನ್ನು ಕೈ ಬೀಸಿ ಕರೆಯುವಂತಿದೆ. ಸರಿ, ಇಲ್ಲಿಯ ಕ್ಷೇತ್ರ ಪುರಾಣದ ಬಗ್ಗೆ ಒಂದಿಷ್ಟು ತಿಳಿದುಕೊಳ್ಳೋಣ. ಕುರುಕ್ಷೇತ್ರದ ಯುದ್ಧದ ಬಳಿಕ ನರರಾದ ಪಾಂಡವರು ತಮ್ಮ ಪಾಪ ವಿಮೋಚನೆಗಾಗಿ ದಕ್ಷಿಣ ತೀರ್ಥಯಾತ್ರೆಯ ಸಂದರ್ಭದಲ್ಲಿ ಹರಿಯಾದ ಶ್ರೀಕೃಷ್ಣನನ್ನು ಸಂದರ್ಶಿಸುತ್ತಾ ಈ ಪರ್ವತವನ್ನೇರಿದರೆಂದು, ಶ್ರೀಹರಿಯು ತಾನು ತಂಗಿದ ಕುರುಹಿಗಾಗಿ ಪರ್ವತದಲ್ಲಿ ಶಂಖ, ಚಕ್ರ, ಗದ, ಪದ್ಮಾಕಾರಗಳ ತೀರ್ಥಕೆರೆಗಳನ್ನು ನಿರ್ಮಿಸಿದರೆಂದು ನಂಬಿಕೆ. ಈ ತೀರ್ಥಗಳ ಸ್ನಾನ ಮಾಡಿದ ಪಾಂಡವರಲ್ಲಿ ಅರ್ಜುನನು ಶಿಲೆಯಿಂದ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದನು. ನಂತರ ಪಾಂಡವರು ಅಂದರೆ ನರರು ಶ್ರೀಕೃಷ್ಣನಿಗೂ ಸದಾಶಿವನಿಗೂ ಪೂಜೆಗೈದರು. ಅಂದಿನಿಂದ ನರಹರಿ ಪರ್ವತ ನರಹರಿ ಸದಾಶಿವ ಎಂಬ ನಾಮಾಂಕಿತವನ್ನು ಪಡೆಯಿತು.
ಹಾಗೆಯೇ ವೈಶಿಷ್ಟ್ಯಪೂರ್ಣ ತೀರ್ಥ ಸ್ನಾನದ ಬಗ್ಗೆ ತಿಳಿದುಕೊಳ್ಳೋಣ. ಕರ್ಕಟಕ ಅಂದರೆ ಆಟಿ ಮತ್ತು ಸಿಂಹ ಅಂದರೆ ಸೋಣ ಮಾಸದ ಅಮಾವಾಸ್ಯೆಗಳಲ್ಲಿ ನರಹರಿ ಕ್ಷೇತ್ರದಲ್ಲಿ ನಡೆಯುವ ತೀರ್ಥ ಸ್ನಾನ ಉತ್ಸವ ಬಹಳ ಪ್ರಸಿದ್ಧವಾದದ್ದು. ಹಾಗೆಯೇ ವರ್ಷಂಪ್ರತಿ ಕಾರ್ತಿಕ ಮಾಸದ ಸೋಮವಾರ ದೀಪೋತ್ಸವ, ತೀರ್ಥಸ್ನಾನ ಒಂದು ವಿಶಿಷ್ಟ ಸಂಪ್ರದಾಯದ ಉತ್ಸವ. ಅಂದು ಹರಿಹರ ಸೇವೆಯಿಂದ ಚತುರ್ವಿಧ ಪುಣ್ಯಫಲ ಎಂಬುದು ನಂಬಿಕೆ. ಅಂತೂ ಇಂತೂ 4 ತೀರ್ಥ ಕೆರೆಗಳ ಭೇಟಿಯ ನಂತರ ದೇವರ ದರ್ಶನವಾಯಿತು. ದೇವರ ದರ್ಶನ ಕಣ್ತುಂಬಿಕೊಂಡ ನಂತರ ಅಲ್ಲಿಯ ಪ್ರಕೃತಿಯ ನೋಟವನ್ನು ಕಣ್ತುಂಬಿಕೊಳ್ಳಲು ಹೊರಟಾಗ ಅಲ್ಲಿಯ ಸೊಬಗನ್ನು ಕಂಡು ನಮ್ಮನ್ನು ನಾವೇ ಮೈಮರೆತೆವು. ಪಠ್ಯಪುಸ್ತಕಗಳ ಹಾಳೆಗಳಲ್ಲಿ ಪ್ರಕೃತಿಯ ಹಚ್ಚ ಹಸುರಿನ ಚಿತ್ರಣವನ್ನು ಬಹಳಷ್ಟು ಕಂಡಿದ್ದೆವು. ಆದರೆ ಪ್ರತ್ಯಕ್ಷವಾಗಿ ಪ್ರಕೃತಿಯ ಸೊಬಗನ್ನು ಕಂಡಾಗ ಬಾಯಿಯಿಂದ ಒಂದಕ್ಷರವೂ ಹೊರಬರದೆ ಮೂಕ ವಿಸ್ಮಿತರಾಗಿ ನಾವು ಮೊಬೈಲ್ ಕ್ಯಾಮರಾದ ಸೆರೆಯಲ್ಲಿ ಬಂದಿಯಾಗಿದ್ದೆವು. ತದನಂತರ ನಮ್ಮ ಇಂದಿನ ಪಯಣಕ್ಕೆ ಪೂರ್ಣವಿರಾಮ ಹಾಕಿ ನಮ್ಮ ಗೂಡಿನೆಡೆಗೆ ನಾವು ಸಾಗತೊಡಗಿದೆವು.